ನಮಸ್ತೆ ಎಲ್ಲರಿಗೂ. ಇದು ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಏನಪ್ಪ ಪ್ರತಿನಿತ್ಯ ಮಾಡೋ ಅಂಥದ್ದೇ ತೋರಿಸ್ತಾರೆ, ನಮಗೂ ನೋಡಿ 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 ಬೇಜಾರಾಗೋಗೈತೆ ಅಂತ. ನಿಜವಾಗ್ಲೂ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಮ ಹತ್ರ ಏನೋ ಒಂದು ಶೇರ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಾನು ಡೈರೆಕ್ಟಾಗಿ ರಾ ವಾಯ್ಸ್ನ ಕೊಟ್ಟು ಮಾತಾಡಿದ್ರೆ ನಿಜವಾಗ್ಲೂ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ, ಎಷ್ಟು ಜನಕ್ಕೆ ಬೇಜಾರಾಗುತ್ತೋ ಗೊತ್ತಿಲ್ಲ. ಒಬ್ಬರು ತುಂಬ ಖುಷಿಪಟ್ಟು ವೀಡಿಯೋಸ್ಗಳನ್ನ ನೋಡ್ತೀರಾ, ತುಂಬ ಖುಷಿಯಾಗುತ್ತೆ. ಒಬ್ಬೊಬ್ರಿಗೆ ಒಂಥರ ಏನೋ ಒಂಥರ ಮಾಡ್ತಾರೆ, ಒಬ್ಬೊಬ್ಬರು ಅಯ್ಯೋ ಅಂತಾರೆ, ಒಬ್ಬೊಬ್ಬರು ಓಡಿಸ್ತಾರೆ, ಏನೋ ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಬಟ್ ಏನಂದರೆ ಇಲ್ಲಿ ನಾನು ಹೇಳೋದು ರಾ ವಾಯ್ಸ್ ಕೊಟ್ಟು ನಾನು ಡೈರೆಕ್ಟಾಗಿ ನಾನು ಮಾತಾಡಬೇಕು ಅಂತ ಹೇಳಿದ್ರೆ ಟೈಮೇ ನನಗೆ ಲಿಮಿಟೇ ಇರಲ್ಲ. ನಾನು ಏನೋ ಒಂದು ಟಾಪಿಕ್ ತಗೋತೀನಿ, ನನ್ನ ನನ್ನ ಬಗ್ಗೆ ನಾನೇನು ಬೈಕೋತಾ ಇಲ್ಲ, ನಾನು ಇರೋದು ನನ್ನ ಬಗ್ಗೆ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇನೆ. ರಾ ವಾಯ್ಸ್ ಕೊಟ್ಟು ನಾನು ಡೈರೆಕ್ಟಾಗಿ ಮಾತಾಡ್ತಿರ್ಬೇಕಾದ್ರೆ ಒಂದೇನಾದರೂ ಒಂದು ಪಾಯಿಂಟ್ ಇಟ್ಕೊಂಡಿರ್ತೀನಿ, ನಾನು ಅದ್ರ ಬಗ್ಗೆ ನಾನು ಮಾತಾಡಬೇಕು ಅಂತ ನಾನು ಮಾತಾಡ್ತಾ ಇರ್ತೀನಿ. ಬಟ್ ನಿಜವಾಗ್ಲೂ ರಬ್ಬರ್ ಥರ ಎಳ್ಕೊಂಡು ಹೋಗ್ಬಿಟ್ಟಿರ್ತೀನಿ ಮಾತಾಡ್ಕೊಂಡು ಮಾತಾಡಿಕೊಂಡು. ಸರಿ, ಅದಕ್ಕೆ ಬೇಡ, ಇವಾಗ ಇದಾದರೆ ಒಂದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ಎಲ್ಲ ಎಡಿಟಿಂಗ್ ಮಾಡಿ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ದಿನದ್ದು ವ್ಲಾಗ್ ಜೊತೆಗೆ ನಾನು ಶೇರ್ ಮಾಡ್ಕೋಬೋದಲ್ವ ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ನಾನು ಇದು ಮಾಡ್ಕೋತಾ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ. ಇನ್ನು ಇವತ್ತಿನ ದಿನ ಬಂದು ತುಂಬ ಚೆನ್ನಾಗಿತ್ತು. ನಾನು ಯಾಕೋ ಗೊತ್ತಿಲ್ಲ, ಒಂಥರ ಮನಸ್ಸಿಗೆ ಒಂಥರ ತುಂಬ ನೋವಾಗ್ತಿತ್ತು, ಬೇಜಾರಾಗ್ತಿತ್ತು. ಸೊ ಅದರಿಂದ ಮಕ್ಕಳನ್ನು ಎಲ್ಲರನ್ನೂ ಸ್ಕೂಲಿಗೆ ಕಳ್ಸಿದ್ಮೇಲೆ ನಾನಿವತ್ತು ಹೆಲ್ತಿ ಡ್ರಿಂಕ್ಗೆ ಬಂದು ಮಾಮೂಲಿ ಬೀಟ್ರೋಟು ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ಟಿಫನ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಸಾಂಬಾರು ಬಂದು ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ಹಾಕಿ ಬೇಳೆ ಸಾಂಬಾರು ಮಾಡಿ ಇಟ್ಬಿಟ್ಟೆ. ಆಮೇಲೆ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲ್ಗೆಲ್ಲ ಕಳ್ಸಿದ್ಮೇಲೆ ಇನ್ನು ರೆಗ್ಯುಲರಾಗಿ ಇದ್ದೇ ಇರುತ್ತಲ್ವ ಬಟ್ಟೆ ಅಂತೆ ಗುಡಿಸೋದು ಒರೆಸೋದು. ಮತ್ತು ಇನ್ನೊಂದು ಏನು ಹೇಳಬೇಕು ಅಂತ ಹೇಳಿದ್ರೆ, ಏನು ಬರೀ ನೈಟಿಲೇ ವೀಡಿಯೋಗಳು ಮಾಡ್ತಾಯಿದ್ದಾಳಲ್ಲ ಇತ್ತೀಚೆಗೆ ಅಂತ ಅನ್ಕೋಬೋದು ನೀವುಗಳು. ನೈಟಿಲೇ ವೀಡಿಯೋ ಮಾಡಬೇಕು ಅಂತ ಏನಿಲ್ಲ ನಂದು. ಏನಾಗುತ್ತೋ ನನಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ, ಓ ನೈಟಿ ಹಾಕ್ಕೊಂಡ್ರೆ ವೀಡಿಯೋ ಮಾಡಬಾರ್ದು ಆ ಥರ ಏನಿಲ್ಲ. ನನಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ನಾನು ಅದರಲ್ಲೇ ನಾನು ವೀಡಿಯೋ ಮಾಡೋದು. ಏನಂದರೆ ಏನು ತಿಳ್ಕೊತಾರೋ ನಮ್ಮ ಸಬ್ಸ್ಕ್ರೈಬರ್ಸು ಅನ್ನೋದೊಂದು ಇದೆ ನನ್ನ ಮೈಂಡಲ್ಲಿ ಅಷ್ಟೇ. ಹಂಗನ್ಬಿಟ್ಟು ನಾವು ಹೆಂಗೆ ಬೇಕು ಹಂಗೆ ವೀಡಿಯೋಗಳ್ನು ಮಾಡೋದು ಮಾಡಿ ಹಾಕೋದಕ್ಕೂ ಆಗಲ್ಲ ಅಲ್ವಾ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬರು ಅಯ್ಯೋ ಏನಪ್ಪ ಇವಳು ನೈಟಿಲೇ ವೀಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು. ಬಟ್ ನನ್ನ ಕಂಫರ್ಟಬಲ್ಗೆ ನಾನು ಮಾಡ್ತಾಯಿದ್ದೀನಿ ಒಂದು. ಇನ್ನೊಂದು ಏನಂದರೆ, ನಾನು ಪ್ರತಿನಿತ್ಯ ನೈಟ್ ಹೊತ್ತು ನನಗೆ ನೈಟಿ ಇಲ್ಲದೆ ನನಗೆ ಮಲ್ಗೋದಕ್ಕೆ ಆಗೋದಿಲ್ಲ, ನನಗೆ ನೈಟಿ ಇರಲೇಬೇಕು. ಸೊ ಬೆಳಗ್ಗೆಯಿಂದ ನಾನು ಡ್ರೆಸ್ಸಲ್ಲಿದ್ರೂ ನಾನು ನೈಟ್ ಹೊತ್ತು ಮಾತ್ರ ನೈಟಿ ವೇರ್ ಮಾಡಿಬಿಡ್ತೀನಿ. ಸೊ ಅದರಿಂದ ನೈಟಿಲಿ ಮಲಗಿರ್ತೀನಲ್ವ, ಮಾಮೂಲಿ ಬೆಳಗ್ಗೆ ಎದ್ದಿದ ತಕ್ಷಣ ಒಂದೊಂದು ದಿನ ಫುಲ್ ಟಯರ್ಡ್ ಆಗಿಬಿಟ್ಟಾಗ, ಕೆಲಸ ಜಾಸ್ತಿ ಇದ್ದಾಗ ಯಾವ ಡ್ರೆಸ್ಸು ನೋಡೋಕೆ ನೈಟಿನೂ ಹುಡ್ಕೋಕೆ ಹೋಗಲ್ಲ, ಡ್ರೆಸ್ಸು ನೋಡೋಕೆ ಹೋಗಲ್ಲ, ಮಲ್ಕೊಂಬಿಡ್ತೀನಿ ನಿದ್ದೆ ಜಾಸ್ತಿ ಇದ್ದಾಗ. ಒಂದೊಂದು ದಿನ ಅಂತೂ ನಿಜವಾಗ್ಲೂ ಆಗೋದೇ ಇಲ್ಲ, ನೈಟಿಲೇ ಮಲಗಿಬಿಡ್ತೀನಿ. ಒಂದು ಆಮೇಲೆ ನಾನು ಎದ್ದು ಫಸ್ಟು ಬೆಳಿಗ್ಗೆ ಸ್ನಾನ ಮಾಡ್ಕೊಬಿಡ್ತೀನಿ ಅಲ್ವಾ, ಸೊ ಅದರಿಂದ ನೀವು ಜಾಸ್ತಿ ನನ್ನ ನೈಟಿಲಿ ನೋಡಿರಲ್ಲ. ನಾನು ಮನೇಲಿ ಆಲ್ಮೋಸ್ಟ್ ಜಾಸ್ತಿ ನೈಟಿನೇ ಯೂಸ್ ಮಾಡೋದು. ಬಟ್ ನಾನು ಈಗ ಇವತ್ತು ಸೋಮವಾರ ಬೆಳಿಗ್ಗೆ ಯಾಕೋ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅಮ್ಮನ ಮನೆಯಿಂದ ನೈಟು ಊಟ ಎಲ್ಲ ಮಾಡಿಕೊಂಡು ಬಂದೆ, ಮಾಮೂಲಿ ಇದ್ದೆ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದೊಳಕ್ಕೆ ಆಗ್ತಿರ್ಲಿಲ್ಲ. ಹಂಗೂ ಹಿಂಗೂ ಸ್ವಲ್ಪ ಲೇಟೇ ಆಗ್ಬಿಡ್ತು ಎದ್ದಿದ್ದು. ಇನ್ನು ನಾನು ಗುಡಿಸಿ ಒರೆಸಿ ಸ್ನಾನ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ. ಫಸ್ಟ್ ಏನು ಮಾಡಿಬಿಡೋಣ, ಮಕ್ಳಿಗೆ ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅರ್ಜೆಂಟಾಗಿ ಯಾವುದಾಗುತ್ತೆ ಫಸ್ಟು ತರಕಾರಿ ಎಲ್ಲ ಕಚ್ಚು ಹಚ್ಬಿಟ್ಟು ಬೇಳೆ ಜೊತೆಗೆ ಹೋಗಕ್ಕಿಟ್ಕೊಂಡು ಈ ಕಡೆ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಂಡು ಹೆಲ್ತಿ ಡ್ರಿಂಕು ಮಾಡಿಕೊಂಡು ಎಲ್ಲರಿಗೂ ಊಟ ಎಲ್ಲ ರೆಡಿ ಮಾಡಿ ಬಾಕ್ಸ್ಗೆ ಬಾಕ್ಸ್ನ ಕಟ್ಟಿ ಫಸ್ಟ್ ಎಲ್ಲರನ್ನೂ ಕಳಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಗುಡಿಸಿ ಒರೆಸಿ ಅಂತ ಅಂದ್ಕೊಂಡೆ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಯಾಕೋ ಮನಸ್ಸಿಗೆ ಸಮಾಧಾನನೇ ಇರ್ತಿರ್ಲಿಲ್ಲ, ಏನೋ ಒಂಥರ ಬೇಜಾರಾಗ್ತಿತ್ತು. ಇನ್ನೇನು ಯಜಮಾನ್ರೇನು ಬೈದಿಲ್ಲ, ಏನೂ ಅಂದಿಲ್ಲ, ಯಾರು ಏನೂ ಅಂದಿಲ್ಲ, ಬಟ್ ಯಾಕೆ ಅಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಮನ್ಸಿಗೆ ಒಂಥರ ಭಾರ ಅನ್ನಿಸ್ತಿತ್ತು. ಯಾಕೋ ಒಂಥರ ಮನಸ್ಸಿಗೆ ಒಂಥರ ಹೇಳ್ತಿದ್ದೀನಲ್ಲ, ಹೆಂಗೆ ಅಂತ ಗೊತ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ, ಒಂಥರ ಹೆಂಗೆ ಹೆಂಗೋ ಆಗ್ತಿತ್ತು. ಸೊ ಅದಕ್ಕೆ ನನಗೆ ಅದೇ ಮೂಡಲ್ಲಿದ್ದರೆ ಹಂಗೆ ಉಳ್ಕೊಬಿಡ್ತೀನಿ, ಬೇಡ ಅಂತ ಹೇಳ್ಬಿಟ್ಟು ದೇವ್ರದ್ದು ಸಾಮಾನೆಲ್ಲ ತೆಗೆದು ದೇವ್ರ ಸಾಮಾನೆಲ್ಲ ತೊಳೆದು ಸಂಜೆ ಆದರೂ ಪರವಾಗಿಲ್ಲ, ಇವತ್ತು ಇವತ್ತು ಹೆಂಗಿದ್ರೂ ಲೇಟಾಗೇ ಎದ್ದಿದ್ದೀನಿ, ಸಂಜೆ ಆದರೂ ಪರವಾಗಿಲ್ಲ ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಡಿಲೇ ಮಾಡಿದೆ. ಮಿಷಿನಿಗೆ ಬಟ್ಟೆ ಹಾಕ್ಕೊಂಡು ಮತ್ತು ಇನ್ನೊಂದು ಏನಂದರೆ ರಾಗಿ ಹಿಟ್ಟು ಶನಿವಾರ ನಮ್ಮ ಯಜಮಾನ್ರು ಡ್ಯೂಟಿಗೆ ರಜೆ ಹಾಕಿದ್ದಾಗ ರಾಗಿ ಹಿಟ್ಟು ಮಾಡಿಸ್ಕೊಂಬಂದು ಇಟ್ಟಿದ್ದಿದ್ದು, ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು, ಒಂದ್ರಿ ಅಡಿ ಬಾಕ್ಸ್ಗೆಲ್ಲ ಎತ್ತಿಟ್ಕೋಬೇಕಿತ್ತು. ಅದಕ್ಕೆ ಸರಿ ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನೇ ಸ್ವಲ್ಪ ಇದು ಮಾಡಿದೆ. ಆಮೇಲೆ ಇವಾಗ ದಸರಾ ಹಬ್ಬಕ್ಕೆ ಎಕ್ಸಾಮ್ ಬರುತ್ತಲ್ವ ಫಸ್ಟ್ ಸೆಮಿಸ್ಟರ್ದು, ಅದಕ್ಕೆ ಮಕ್ಕಳಿಗೆ ಫೀಸ್ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ಮೆಸೇಜ್ ಮೇಲೆ ಮೆಸೇಜ್ ಹಾಕ್ತಾನೇ ಇದ್ದರು. ಸೊ ಅದರಿಂದ ಫೀಸ್ ಕಾರ್ಡ್ಗಳನ್ನ ಹುಡುಕ್ತಿದ್ದೆ. ಫೀಸ್ ಕಾರ್ಡ್ಗಳನ್ನೆಲ್ಲ ಹುಡುಕ್ಬಿಟ್ಟು ದುಡ್ಡು ಬಂದು ನನಗೆ ಸ್ವಲ್ಪ ಮಾತ್ರ ಮನೇಲಿ ಸೇವಿ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಬಂದು ಎ ಟಿ ಎಮ್ಮಲ್ಲಿ ಡ್ರಾ ಮಾಡ್ಕೋಬೇಕಿತ್ತು. ಸೊ ಅದರಿಂದ ನಮ್ಮ ಯಜಮಾನ್ರ ಕೈಗೆ ಕೊಟ್ಟೆ, ತಗೊಳ್ಳಿ ನೀವೇ ಒಂದು ಹತ್ತು ಸಾವಿರ ರೂಪಾಯಿ ಬೇಕಿತ್ತು ಸದ್ಯಕ್ಕೆ, ಅದಕ್ಕೆ ಎ ಟಿ ಎಮ್ಮಲ್ಲಿ ಡ್ರಾ ಮಾಡ್ಕೊಂಬಿಡಿ ಒಂದು ಹತ್ತು ಸಾವಿರ ಅಂತ ಹೇಳ್ಬಿಟ್ಟು ಮನೇಲೆಲ್ಲ ಇರೋದೆಲ್ಲ ಅಡ್ಜಸ್ಟ್ ಮಾಡಿ ಕೊಟ್ಟು ಕಳಿಸ್ದೆ. ಸರಿ ಆಯ್ತಮ್ಮ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಹೋದರು. ಹಂಗೂ ನನ್ನ ಮಕ್ಳು ಹೇಳ್ತಿದ್ರು, ಅಮ್ಮ ಫೀಸ್ ಕಾರ್ಡ್ ಕೊಡ್ತಾರಂತೆ ಅಮ್ಮ ಮಂಡೇ ಅಂತ ಹೇಳ್ಬಿಟ್ಟು ಅವರು ಸ್ಯಾಟರ್ಡೇನೇ ಹೇಳಿದರು ನನಗೆ. ನನಗೂ ಗೊತ್ತಿತ್ತು, ಮೆಸೇಜ್ ಕೂಡ ಬಂದಿತ್ತು ಗ್ರೂಪಲ್ಲಿ. ಮಕ್ಕಳು ಹೇಳಿದ್ರು, ಹೌದಾ ಸರಿ ಆಯಿತು, ಅಮೌಂಟ್ ಅಡ್ಜಸ್ಟ್ ಮಾಡಬೇಕಲ್ವ ಇರು, ಮಾಡಿಬಿಟ್ಟು ಮಂಡೇ ಅಪ್ಪನ್ನ ಕಟ್ಟಕ್ಕೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಮಕ್ಕಳು ಅಮೌಂಟ್ ಯಾಕೆ ಕಟ್ಟಬೇಕು, ಫೀಸ್ ಕ ಇದು ಫೀಸ್ ಕಾರ್ಡ್ ಕೊಟ್ಟರೆ ಅವರೇನೆ ಹಾಲ್ ಟಿಕೆಟ್ ಕೊಡ್ತಾರೆ ಕಣಮ್ಮ ಅಂತ ಇಬ್ಬರು ಹೇಳ್ತಿದ್ರು. ಫೀಸ್ ಕಾರ್ಡು ಸುಮ್ಮ ಸುಮ್ಮನೆ ಕೊಟ್ಟರೆ ಸುಮ್ಮ ಸುಮ್ಮನೆ ಹಾಲ್ ಟಿಕೆಟ್ ಕೊಡಲ್ಲ, ಫೀಸ್ ಕಾರ್ಡಲ್ಲಿ ಮೆನ್ಷನ್ ಆಗಿರಬೇಕು ನಾವು ಕಟ್ಟಿರೋದು, ಅದು ಸ್ಲಿಪ್ ಬೇಕು ಕಟ್ಟಿರೋ ಫೀಸ್ ಕಟ್ಟಿರೋದು, ರಶೀದಿ ಇದ್ರೇ ಅವರು ಕೊಡೋದು ಕಣ್ರೋ ಅಂತ. ನಾನು ದುಡ್ಡು ಬೇರೆ ಕಟ್ಟಬೇಕಾ ಅಂತ ಹೇಳ್ತಿದ್ರು. ಓ ಇಲ್ಲ, ನಿಮ್ಮನ್ನು ಸುಮ್ಮನೆ ಓದಿಸ್ತಾರೆ ಹಂಗಾದ್ರೆ ಫ್ರೀಯಾಗಿ ಅಂತ ಹೇಳ್ಬಿಟ್ಟು ನಾನು ಹಂಗೂ ಇಬ್ಬರೂ ರೇಗಿಸ್ತಿದ್ದೆ. ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ಬರು ನಗಾಡಿಕೊಂಡು ಹೋದರು ಮಕ್ಕಳು ಸ್ಕೂಲ್ಗೆ. ಮಕ್ಕಳನ್ನ ಕಳಿಸ್ಬಿಟ್ಟು ಆಮೇಲೆ ನಾನು ಬಂದು ರೆಗ್ಯುಲರಾಗಿ ಮಾಡೋ ಥರನೇ ನನ್ನ ಕೆಲಸಗಳನ್ನ ಮಾಡ್ಕೋತಿದ್ದೆ. ಇನ್ನೊಂದು ಏನು ಬೇಜಾರು ಅಂದರೆ, ಮಕ್ಳಿಗೆ ನಾವಿವತ್ತು ಎಷ್ಟು ಕಷ್ಟಪಟ್ಟು ಓದಿಸ್ತೀವಿ, ಒಂದೊಂದು ರೂಪಾಯಿಗೂ ತುಂಬ ಕಷ್ಟಪಡ್ತಿದ್ದೀವಿ, ಸೇವಿಂಗ್ಸ್ ಮಾಡಿಟ್ಟಿರ್ತೀವಿ. ಅಯ್ಯೋ ಇಲ್ಲಿ ಇಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಅಲ್ಲಿ ಅಡ್ಜಸ್ಟ್ ಆಗಲಿಲ್ಲ, ಅದನ್ನು ತೊಗೋಬೇಕು ಇದನ್ನು ತೊಗೋಬೇಕು, ಅದೆಲ್ಲ ತಡೀರಿ ಅಲ್ಲಿ ಸ್ವಲ್ಪ ಇಟ್ಟಿದ್ದೀನಿ, ತಡೀರಿ ಅಲ್ಲೆರಡು ಸಾವಿರ ಇಟ್ಟಿದ್ದೀನಿ, ಹಿಂಗೆ ಎಲ್ಲೆಲ್ಲಾದರೂ ಇಟ್ಟಿರೋದನ್ನೆಲ್ಲ ಹೆಂಗೋ ಹೊಂಚಿ ನಾವು ಇಷ್ಟು ಕಷ್ಟಪಟ್ಟು ನಾವು ನಾವು ಒಂದೊತ್ತು ಉಪವಾಸ ಮಲ್ಕೊಂಡ್ರೂ ನಮ್ಮ ಮಕ್ಕಳು ಒಂದೊತ್ತು ಹಸ್ಕೊಂಡು ಮಲ್ಕೋಬಾರ್ದು ಅನ್ನೋ ಥರ ಅಷ್ಟು ಕಷ್ಟಪಟ್ಟು ನಾವು ಸಾಕ್ತೀವಿ ಮಕ್ಕಳನ್ನ. ಬಟ್ ಫ್ಯೂಚರ್ಗೆ ಮಕ್ಕಳು ಏನು ಮಾಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಇವತ್ತಿನ ಪ್ರಪಂಚದಲ್ಲಿ ನಾವು ನೋಡ್ತಿದ್ರೆ ಗೊತ್ತಿಲ್ಲ ಯಾವ ಥರ ಮಾಡ್ತಾರೆ ಮಕ್ಳುಗಳು ಅಂತ ಹೇಳ್ಬಿಟ್ಟು. ಎಲ್ಲ ಮಕ್ಳುಗಳು ಅದೇ ಥರ ಇರಲ್ಲ. ಒಬ್ಬೊಬ್ಬರು ನಿಜವಾಗ್ಲೂ ತಂದೆ ತಾಯಿ ಚೆನ್ನಾಗೇ ನೋಡ್ಕೊಂಡಿರಲ್ಲ, ಒಂಥರ ಕೀಳಾಗಿ ನೋಡಿರ್ತಾರೆ ಮಕ್ಳುಗಳನ್ನ. ಅಂಥ ಮಕ್ಳುಗಳಿಗೆ ತಂದೆ ತಾಯಿ ಮೇಲೆ ಗೌರವ ಪ್ರೀತಿ ಇರುತ್ತೆ. ತುಂಬ ಪ್ರೀತಿ ಕೊಟ್ಟು ತುಂಬ ಮುದ್ದಾಗಿ ಸಾಕಿರ್ತಾರಲ್ಲ ತಂದೆ ತಾಯಿಗಳು, ಅಂಥ ಮಕ್ಳುಗಳೇ ತಂದೆ ತಾಯಿಗೆ ರಿವರ್ಸ್ ಹೊಡಿತಾರೆ. ನಾನು ನಮ್ಮ ಯಜಮಾನ್ರು ಅಂದ್ಕೊಂಡಿರೋದು ಒಂದೇ, ನಮ್ಮದು ಕರ್ತವ್ಯ ನಾವು ಮಾಡಿಬಿಡೋಣ. ಪ್ರತಿ ನಾನು ನಮ್ಮ ಯಜಮಾನ್ರು ಅಂತ ಅಲ್ಲ, ಪ್ರತಿಯೊಂದು ನನ್ನ ವೀಡಿಯೋ ನೋಡ್ತಿರೋರು ಆಲ್ರೆಡಿ ಎಲ್ಲರೂ ಅದನ್ನು ಯೋಚನೆ ಮಾಡಿರ್ತಾರೆ, ಎಲ್ಲರೂ ಗಂಡ ಹೆಂಡ್ತಿ ಕೂತ್ಕೊಂಡು ಕೂಡ ಮಾತಾಡಿರ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆದಿರೋದೇ ಇದು. ನಾನೇನು ಪರ್ಸ್ನಲ್ಲಾಗಿ ಏನೋ ಸಪ್ರೇಟಾಗಿ ನನ್ನ ಜೀವನದಲ್ಲಿ ನಡೆದೈತೆ ಅಂತ ನಾನು ಹೇಳ್ತಾ ಇಲ್ಲ, ನಡೀತಿದೆ ಅಂತಲೂ ಹೇಳ್ತಿಲ್ಲ. ಪ್ರತಿಯೊಬ್ಬರು ಕೂತ್ಕೊಂಡು ಕೂಡ ಮಾತಾಡಿರ್ತಾರೆ. ನಾಳೆ ದಿನ ಹೆಂಗೋ ಏನೋ ಮಕ್ಳುಗಳು ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ಟು ಆದ್ರೂ ನಮ್ಮದು ಕರ್ತವ್ಯ.
ಮಾಡಿಬಿಡೋಣ, ನಾವು ಎತ್ತಿದ್ದೀವಿ ಕಷ್ಟಪಟ್ಟು, ನಮ್ಮ ಕರ್ತವ್ಯನ ನಾವು ಮಾಡಿಬಿಡೋಣ, ಎಷ್ಟೇ ಕಷ್ಟ ಆದ್ರೂ ಅನ್ನೋ ಥರನೇ ಯೋಚನೆ ಮಾಡಿರ್ತಾರೆ ಹೊರತು ಯಾರೂ ಮಾಡಲ್ಲ, ಯಾರೂ ನಮ್ಗೆ ನಾಳೆ ದಿನ ಆಗಲ್ಲ, ನಮ್ಮದು ನಾವು ನೋಡ್ಕೋಬೇಕು ಈಗಲಿಂದನೇ ಅಂತ ಯೋಚನೆ ಮಾಡೋರೇ ಕಮ್ಮಿ ತಂದೆ ತಾಯಿ ತಾಯಂದಿರು. ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ ನಾನು. ಎಷ್ಟು ಪ್ರಪಂಚದಲ್ಲಿ ತಂದೆ ತಾಯಿಗಳು ನೋಡ್ತಿದ್ದಾರೆ ಅಂತ ಅಂದರೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದೆ. ಬಟ್ ಅದನ್ನೆಲ್ಲ ನೋಡ್ತಿದ್ರು ನಮ್ಮ ತಂದೆ ತಾಯಿಗಳು ನಿಜವಾಗ್ಲೂ ಬುದ್ಧಿನೇ ಕಲೀತಾ ಇಲ್ಲ ಅಂತ ಅನಿಸುತ್ತೆ ನನ್ನಿಷ್ಟಕ್ಕೆ. ಮಕ್ಳ ಮೇಲೆ ಡಿಪೆಂಡ್ ಆಗಿಬಿಟ್ಟಿರ್ತಾರೆ. ಹ್ಞೂ ಹ್ಞೂ ಯಾರೂ ಆಗಲ್ಲ ಈಗಿನ ಕಾಲದಲ್ಲಿ. ಜೊತೇಲಿ ಇದ್ದವರೇ ಮೋಸ ಮಾಡೋಗ್ತಾರೆ, ಜೊತೇಲಿ ಹುಟ್ಟಿದ ಹುಟ್ಟಿದವರೇ ಮೋಸ ಮಾಡೋಗ್ತಾರೆ, ಹೆತ್ತೋರು ಮೋಸ ಮಾಡ್ತಾರೆ, ಹೊಟ್ಟೆಲಿ ಹುಟ್ಟಿದೋರು ಮೋಸ ಮಾಡ್ತಾರೆ. ಅಂಥದ್ರಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಗಂಡ ಒಬ್ಬ ಸರಿ ಇತ್ತು ಅಂತ ಅಂದರೆ ನಾವು ಈ ಜಗತ್ತನ್ನೇ ಗೆಲ್ಬೋದು. ಅದು ಅದೊಂದು ಸತ್ಯವಾದ ಮಾತದು. ಅದೊಂದು ಚೆನ್ನಾಗಿತ್ತು ಅಂದರೆ ಏನೋ ಏನೋ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡ್ಕೊಂಬಂದಿದ್ದೀವಿ ಅಂತ, ಇಲ್ಲ ಅಂದರೆ ಯಾವುದೋ ಜನ್ಮದಲ್ಲಿ ಪಾಪ ಮಾಡಿದ್ದೀವಿ ಅಂತಲೇ ಅರ್ಥ ಅಂತಲೇ ಅನ್ಕೋಬೋದು. ಹಾಗೆ ಇರುತ್ತೆ. ನಾನು ಪ್ರತಿಯೊಂದು ತಂದೆ ತಾಯಿಯಂದಿರಿಗೂ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಕ್ಳಾಗ್ತಾರೆ, ಅವರಾಗ್ತಾರೆ, ಇವರಾಗ್ತಾರೆ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ನೀವುಗಳು ಅಷ್ಟೇ ನಿಮ್ಮ ತಂದೆ ತಾಯಿಗಳನ್ನ ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ಕೊಳ್ಳಿ. ಅತ್ತೆ ಮಾವನ್ನಾಗಿರ್ಬೋದು, ತಂದೆ ತಾಯಿನಾಗಿರ್ಬೋದು, ನಮ್ಮ ಕೈಲಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಾನು ಇದೇ ಹೇಳೋದು. ನಾವು ಹಂಗೆ ಮಾಡಿದ್ರೆ ಆಟೋಮೆಟಿಕ್ಲಿ ನಮಗೆ ನಮ್ಮ ಮಕ್ಕಳು ಅದನ್ನು ಮಾಡೇ ಮಾಡ್ತಾರೆ. ಹೇಳ್ತಾರಲ್ಲ ಕರ್ಮ ರಿಟರ್ನ್ಸ್ ಅಂತ. ಆ ರೀತಿಯಾಗಿ ನಾವು ಹೆಂಗೆ ನಾವು ನೋಡ್ತೀವೋ, ನಾವು ಹೆಂಗೆ ಮಾಡ್ತೀವೋ ಅದೇ ಥರನೇ ನಮ್ಮ ಬೆನ್ನಿಂದೆ ಅದೇ ಥರನೇ ಆಗುತ್ತೆ. ನಾವು ಮುಂದೆ ಮಾಡ್ತಿರ್ತೀವಿ, ನಮ್ಮ ಬೆನ್ನಿಂದೆ ಇವ್ರು ಮಾಡ್ತಿರ್ತಾರೆ. ಇಷ್ಟೇ ವ್ಯತ್ಯಾಸ, ಜೀವನ ಇಷ್ಟೇ, ಇನ್ನೇನು ಇಲ್ಲ ಅದರಲ್ಲಿ. ಅದರಲ್ಲಿ ಏನು ಅಂದರೆ ಏನು ಮಣ್ಣು ಇಲ್ಲ ಅದರಲ್ಲಿ. ಇಷ್ಟೇ ನಮ್ಮದು ಜೀವನ. ನಾವು ಮುಂದಕ್ಕೆ ನಾವು ಇವಾಗ ಏನು ಮಾಡ್ತೀವೋ ನಮ್ಮ ಬೆನ್ನಿಂದೆ ಅದೇ ನಡೆಯೋದು. ಇಷ್ಟು ಒಂದು ಮಾತ್ರ ಹೇಳಕ್ಕೆ ನನಗೆ ಮನಸ್ಫೂರ್ತಿಯಾಗಿ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನಿಜವಾಗ್ಲೂ ಅದು. ಅದಕ್ಕೆ ನಾನು ಹೇಳೋದು, ಇಲ್ಲ ನಿಮಗೆ ಯಾರ ಮೇಲೂ ನಂಬಿಕೆ ಇಲ್ವಾ? ಈಗಿನ ಕಾಲದಲ್ಲಿ ತಂದೆ ತಾಯಿಗೆ ಅತ್ತೆ ಮಾವಂಗೂ ಸೇವೆ ಮಾಡಿರ್ತೀವಿ, ಬಟ್ ನಮ್ಮ ಮಕ್ಕಳು ನಮ್ಗೆ ಹಂಗೆ ಮಾಡಲ್ಲ ಏನಕ್ಕೆ ಅಂತಲೂ ಯೋಚನೆ ಮಾಡ್ತೀವಿ ನಾವು. ಆ ಥರ ಯೋಚನೆ ಮಾಡೋಕ್ಕೆ ಹೋದ್ರೂ ಯಾವುದೋ ಜನ್ಮದ ಕರ್ಮ ಇರ್ಬೋದು, ಯಾವುದೋ ಜನ್ಮದ ಪಾಪ ಇರ್ಬೋದು, ಆ ರೀತಿಯಾಗೂ ಇರ್ಬೋದಲ್ವಾ? ಸೊ ಅದಕ್ಕೆ ನಾನು ಒಂದು ಎಲ್ಲ ತಿಳ್ಕೊಂಡು ನಾನು ಇಷ್ಟು ಚಿಕ್ಕ ಏಜ್ಗೆ ತುಂಬ ಥರ ಅನುಭವಗಳನ್ನ ಅನುಭವಿಸ್ಬಿಟ್ಟಿದ್ದೀನಿ, ತುಂಬ ಕಷ್ಟಗಳನ್ನ ನೋಡ್ಬಿಟ್ಟಿದ್ದೀನಿ. ನನ್ನ ಅನುಭವದ ಪ್ರಕಾರ ನಾನು ಒಂದು ಎಲ್ಲರಿಗೂ ಪ್ರತಿ ನನಗಿಂತ ದೊಡ್ಡವರು ನೋಡ್ತಿರ್ಬೋದು ಈ ವಿಡಿಯೋನ, ನನಗಿಂತ ಚಿಕ್ಕವರು ನೋಡ್ತಿರ್ಬೋದು. ಬಟ್ ಪ್ರತಿಯೊಬ್ರಿಗೂ ನಾನು ಹೇಳೋದು ಒಂದೇ ಮಾತು, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ.
ಹೆತ್ತ ತಂದೆ ತಾಯಿ ಮೇಲೂ ಡಿಪೆಂಡ್ ಆಗಬೇಡಿ. ಬಟ್ ನೀವು ನೋಡ್ಕೋಬೇಕು, ನಿಮ್ಮ ಕರ್ತವ್ಯ ನೀವು ಮಾಡಿಬಿಡಿ. ಮಕ್ಕಳು ಅಷ್ಟೇ, ನಿಮ್ಮ ಕರ್ತವ್ಯ ನೀವು ಮಾಡಿಬಿಡಿ. ಜಾಸ್ತಿ ಸುಖದಿಂದ ಸಂಪತ್ತಿಂದ ಮಕ್ಕಳನ್ನ ಕಷ್ಟನೇ ಕೊಡ್ದಂಗೆ ಮಕ್ಕಳನ್ನ ದಯವಿಟ್ಟು ಯಾರೂ ಬೆಳೆಸೋದಕ್ಕೆ ಹೋಗಬೇಡಿ. ಮಕ್ಕಳಿಗೆ ಕಷ್ಟನ ಕೊಟ್ಟು ಬೆಳೆಸಿ. ಮಕ್ಕಳು ಕೇಳಿದ್ದೆಲ್ಲ ತಗೊಡೋದು, ಮಕ್ಕಳು ಮಾಡಿದ್ದಂತೆ ಬಿಡೋದು, ಅವ್ರು ಆಡಿದ್ದಂತೆ ಆಡೋಕ್ಕೆ ಬಿಡೋದು, ಅವ್ರು ಕೇಳಿದ್ದೆಲ್ಲ ತಗೊಳ್ಳೋ, ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ನಿಮಗೇನು ಇಷ್ಟನೋ, ನಿಮಗೆ ಯಾವ ರೀತಿ ನೀವು ನಡೆಸ್ಕೋಬೇಕೋ ಆ ರೀತಿಯೇ ನೀವು ಮಕ್ಕಳನ್ನ ನಡೆಸ್ಕೋಬೇಕು. ಆಗಲೇ ಮಕ್ಕಳು ದಾರಿಗೆ ಬರೋದು. ನಾವು ನಮ್ಮ ಮಕ್ಕಳಂತೆ ನಾವು ಹೋದರೆ ನಿಜವಾಗ್ಲೂ ನಮ್ಮನ್ನೇ ಬಗ್ಗಿಸ್ತಾರೆ. ಈ ಚಿಕ್ಕ ಮಕ್ಕಳಲ್ವ ಬಿಡು ಅಂತ ಅನ್ನೋದಕ್ಕೂ ಕೂಡ ಹೋಗ್ಬಾರ್ದು. ನಮ್ಮಂತೆ ನಾವು ಕಷ್ಟದಿಂದ ತಗೊಬರ್ಬೇಕು ಮಕ್ಕಳನ್ನ. ಸುಖದಿಂದ ತೊಗೊಂಬಂದು ಆಮೇಲೆ ನಾಳೆ ದಿನ ಕಷ್ಟ ಬಂತು ಅಂದರೆ ಅದ್ರ ತಕ್ಕನಂಗೆ ನಮ್ಮ ಮಕ್ಕಳು ಬೆಳಿಬೇಕು ಅಂದರೆ ತುಂಬ ಕಷ್ಟ ಇದೆ ಫ್ಯೂಚರಲ್ಲಿ. ನಾವು ಒಂದೇ ಥರ ಇರ್ತೀವಿ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಒಂದು ದಿನ ಕಷ್ಟ ಬರುತ್ತೆ, ಒಂದು ದಿನ ಸುಖ ಬರುತ್ತೆ. ಸೊ ಅದರಿಂದ ನಾನೊಂದು ಎಲ್ಲರಿಗೂ ಕಿವಿ ಮಾತು, ಮಕ್ಕಳನ್ನ ಆದಷ್ಟು ನಾನು ಈ ವಿಡಿಯೋದಲ್ಲಿ ಎಷ್ಟೋ ಟಿಪ್ಸ್ಗಳನ್ನ ಹೇಳ್ತಿದ್ದೀನಿ, ಆ ಟಿಪ್ಸ್ಗಳನ್ನ ಫಾಲೋ ಮಾಡಿ. ನಿಜವಾಗ್ಲೂ ಮಕ್ಕಳನ್ನ ಆದಷ್ಟು ಕಷ್ಟದಿಂದ ಬೆಳೆಸಿ, ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಿಮ್ಮ ಧರ್ಮ ನಿಮ್ಮ ಕರ್ತವ್ಯನ ನೀವು ಮಾಡಿಬಿಟ್ಬಿಡಿ. ಆಮೇಲೆ ನೆಕ್ಸ್ಟು ನೋಡೋಣ, ದೇವರು ಯಾವ ಥರ ಮಾಡ್ತಾರೋ ಆ ಥರ ಹಾಗೆ ಆಗುತ್ತೆ. ನಮ್ಮ ಮನೇಲಿ ಆಲ್ರೆಡಿ ಬರ್ದು ಕಳಿಸ್ಬಿಟ್ಟಿರ್ತಾರೆ ಅವರು, ಅದೇ ರೀತಿಯೇ ನಡೆಯೋದು. ನಾವೇನು ಬದಲಾಯಿಸೋದಕ್ಕಾಗಲ್ಲ, ಬಟ್ ನಾವು ಧರ್ಮದಲ್ಲಿ ನಡಿಬೇಕಷ್ಟೆ. ಧರ್ಮದಲ್ಲಿ ನಡೆದ್ರೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ನನ್ನ ನಂಬಿಕೆ. ಅದು ಸಿಕ್ಕಿದೆ ನಮಗೆ ಕೂಡ, ತುಂಬ ಅನುಭವಗಳಾಗಿದೆ. ಬಟ್ ಈಗಲೂ ನಮ್ಮ ಜೀವನದಲ್ಲಿ ನಡೀತಿದೆ ಅದು. ನಾವು ಧರ್ಮದಲ್ಲಿ ನಡೀತಿರೋದ್ರಿಂದ ದೇವರು ನಮ್ಮ ಜೊತೇಲಿ ಇದ್ದೇ ಇರ್ತಾರೆ ಯಾವತ್ತೂ. ತುಂಬ ಅನುಭವ ಆಗೈತೆ ನಮಗೆ, ಅದರಿಂದ ಹೇಳ್ತಾ ಇದ್ದೀನಿ ನಾನು. ಎಲ್ಲದಕ್ಕೂ ಇವತ್ತಿನ ಪ್ರಪಂಚದಲ್ಲಿ ಮೇಯ್ನ್ ಬರೋದು ದುಡ್ಡು, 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 ದುಡ್ಡು. ಅದ್ರ ಮುಂದೆ ಇನ್ನೇನೂ ಇಲ್ಲ. ಆ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂದರೆ ನಾನಾ ಥರ ನಮಗೆ ದಾರಿಗಳು ಸಿಗುತ್ತೆ. ಹೆಂಗೆ ಬೇಕು ಹಂಗೆ ಬೇಕಿದ್ದರೆ ಸಂಪಾದನೆ ಮಾಡ್ಬೋದು. ಬಟ್ ಆದಷ್ಟು ಒಳ್ಳೆ ದಾರಿಗಳನ್ನೇ ಹಿಡಿಬೇಕು. ಕೆಟ್ಟ ದಾರಿ ಕೂಡ ಯಾರೂ ಕೂಡ ಕೆಟ್ಟ ದಾರಿ ಹಿಡಿಯೋದಕ್ಕೆ ಹೋಗಬೇಡಿ. ಕೆಟ್ಟ ದಾರಿ ಹಿಡಿದ್ರೂ ಒಂದಲ್ಲ ಒಂದಿನ ಅದು ಮುಗ್ಚ್ಕೊಂಡು ನಿಮಗೆ ರಿವರ್ಸು ಹೊಡೆದೇ ಹೊಡೆಯುತ್ತೆ ಅದು. ಬಟ್ ಬೇಡ, ಧರ್ಮದಿಂದ ನಡೀರಿ. ಆದಷ್ಟು ಕಷ್ಟದಿಂದ ಮಕ್ಕಳನ್ನ ಬೆಳೆಸಿ, ಯಾರನ್ನೂ ನಂಬೋದಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಜೀವನಗಳನ್ನ ನೀವೇ ರೂಪಿಸ್ಕೋಬೇಕು. ತಂದೆ ತಾಯಿಗಾಗಲಿ, ಅತ್ತೆ ಮಾವಂಗಾಗಲಿ, ಹೆತ್ತ ಮಕ್ಳಿಗಾಗಲಿ ನಿಮ್ಮ ಕರ್ತವ್ಯ ನಿಮ್ಮ ಧರ್ಮನ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ನಮ್ಮ ಗಂಡ, ನೀವು ಹೆಂಗೆ ನಿಮ್ಮ ಅತ್ತೆ ಮಾವನ್ನ, ನಿಮ್ಮಪ್ಪ ಅಮ್ಮನ್ನ, ಮಕ್ಕಳನ್ನ ನೋಡ್ಕೋತಾ ಇರ್ತೀರ, ಅದೇ ರೀತಿಯಾಗಿ ನಾನು ನನ್ನ ಗಂಡ ಅನ್ನೋದು ಕೂಡ ಇರಬೇಕು ನಮ್ಮ ಜೀವನದಲ್ಲಿ. ಎಲ್ಲ ಅವ್ರಿಗೆ ಮಾಡ್ಕೊಂಬಂದ್ಬಿಟ್ರೆ, ಅವ್ರಿಗೆ ನೋಡ್ಕೊಬಂದ್ಬಿಟ್ರೆ ನಮ್ಮನ್ನು ಯಾರು ನೋಡ್ತಾರಲ್ವಾ? ನಾಳೆ ದಿನ ನಮ್ಮ ಮಕ್ಕಳಾದರೆ ಖುಷಿ, ತೊಂದರೆ ಇಲ್ಲ, ನಾವು ಮಾಡಿದ ಧರ್ಮ ನಮ್ಮನ್ನು ಕಾಪಾಡೈತೆ ಅಂತ ಅರ್ಥ.
ಬಟ್ ನಂದು ನನ್ನ ಗಂಡಂದು ಅಂತ ನಮಗೆ ಅಂತ ಒಂದು ಟೆನ್ ರುಪೀಸ್ ಆದ್ರೂ ಇವಾಗಲಿಂದನೇ ಸೇವಿಂಗ್ಸ್ ಮಾಡ್ಕೊಂಬಂದ್ರೇ ಅದು ನಾಳೆ ದಿನ ನಮ್ಮನ್ನು ಕೈ ಹಿಡಿಯೋದು. ಏನಕ್ಕಂದರೆ ದುಡ್ಡು ದುಡ್ಡು ದುಡ್ಡೇ ಆಗಿಬಿಟ್ಟಿದೆ, ಪೂರ್ತಿ ಪ್ರಪಂಚದ ಮೇಲೆ ಪೂರ್ತಿ ದುಡ್ಡೇ ಆಗಿಬಿಟ್ಟಿದೆ. ಸೊ ಅದರಿಂದ ಒಂದು ಇದೊಂದು ಕಿವಿ ಮಾತು ಹೇಳ್ತಿದ್ದೀನಿ ಅಷ್ಟೇ. ಏನಪ್ಪ ಇವಳು ದುಡ್ಡಿನ ಸುದ್ದಿಗೆ ಇಷ್ಟೊಂದು ಮಾತಾಡ್ಬಿಟ್ಲು ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಹೇಳಿದ ಅರ್ಥ ಬೇರೆ ಥರನೇ ಇತ್ತು, ಬಟ್ ಯೂಸ್ಫುಲ್ ಆಗೋರ್ಗಾಗುತ್ತೆ. ಅರ್ಥ ಮಾಡ್ಕೊಳ್ಳೋರಾದರೆ ಮಾಡ್ಕೋತಾರೆ, ಬೇರೆ ಥರ ತಪ್ಪು ತಿಳ್ಕೊಳ್ಳೋರಾದರೆ ಬೇರೆ ಥರ ತಪ್ಪು ತಿಳ್ಕೊತಾರೆ. ಬಟ್ ನಾನು ಎಲ್ಲರಿಗೂ ನನ್ನ ಅನುಭವದ ಪ್ರಕಾರ ನಾನೊಂದು ಮಾತು ಹೇಳಬೇಕು ಅನ್ನಿಸ್ತು. ಸೊ ಅದರಿಂದ ನಾನೊಂದು ಮಾತೇ ಹೇಳಿದೆ ಅಷ್ಟೇ, ಒಂದು ಕಿವಿ ಮಾತು. ಎಲ್ಲರೂ ಯಾವ ಥರ ತಗೋತೀರೋ ನನಗೆ ಗೊತ್ತಿಲ್ಲ. ಇದಿಷ್ಟು ಒಂದು ಪಾರ್ಟು. ಇನ್ನೊಂದು ಪಾರ್ಟಲ್ಲಿ ನಾನು ಇನ್ನೊಂದು ಏನು ಹೇಳಕ್ಕೆ ಬಂದೆ ಅಂತ ಹೇಳಿದ್ರೆ, ನಂದು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮು ನಾನು ಅದರದ್ದು ಲಿಂಕ್ ಬಂದು ಈ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಆದರೆ ಹಾಕ್ತೀನಿ. ಆ ಲಿಂಕ್ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ವೀಡಿಯೋಸ್ಗಳು ಓಡಿದೆ ಅಂದರೆ ನಂದು ನಿಜವಾಗ್ಲೂ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನನ್ನ ಕಷ್ಟಕ್ಕೆ ಈ ಥರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮದು ಗಾಡಿ ತೊಗೊಂಡಿದ್ದು ರೀಲ್ ಅದು ಹಾಕಿದ್ದಿದ್ದು ನಾನು ಇನ್ಸ್ಟಾಗ್ರಾಮಲ್ಲಿ ಸಖತ್ತಾಗಿ ಓಡ್ತದು ರೀಲು. ಬಟ್ ನಾನು ಇಷ್ಟೊಂದು ಓಡುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಮಾಮೂಲಿ ಓಡ್ತಿತ್ತು. ನಂಗೂ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಅವತ್ತು ಗಾಡಿ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಬಂದು ಮನೇಲಿ ಕೂತಿದ್ವಿ. ನಾನು ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಸಾಂಗ್ ಹಾಕ್ಬಿಟ್ಟು ರೆಡಿ ಮಾಡ್ತಿದ್ದೆ, ನಾನು ಎಡಿಟಿಂಗ್ ಮಾಡ್ಕೊಂಡು ರೆಡಿ ಮಾಡ್ತಿದ್ದೆ ಅದನ್ನು. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಇದನ್ನೇ ಹಾಕೋಣ ಅಂತ ಸಾಂಗ್ ಕೂಡ ನಾನೇ ಸೆಲೆಕ್ಟ್ ಮಾಡಿಕೊಂಡು ಹಾಕ್ತಿದ್ದೆ. ದೇವ್ರ ಮುಂದೆ ವರಮಹಾಲಕ್ಷ್ಮಿ ಹಬ್ಬ ಅವತ್ತು ದೇವಿ ಮುಂದೆಲೇ ಕೂತ್ಕೊಂಡು ನನ್ನ ತಮ್ಮ ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ, ಚೆನ್ನಾಗಿ ಎಡಿಟ್ ಮಾಡಿಕೊಡ್ತೀನಿ ಕೊಡಿಲಿ ಅಂತ ಹೇಳ್ಬಿಟ್ಟು ಅವ್ನು ಇನ್ನೂ ಚೆನ್ನಾಗಿ ಅದನ್ನು ಎಡಿಟಿಂಗ್ ಮಾಡಿ ಅವತ್ತು ವೀಡಿಯೋ ಅಪ್ಲೋಡ್ ಮಾಡಿದ್ದು ನನ್ನ ತಮ್ಮ ಅದನ್ನು. ಆಮೇಲೆ ಮಾರನೇ ದಿನ ಶ್ರಾವಣ ಬಂತು, ನಾವು ಊರಿಗೆ ಹೋದ್ವಿ. ಊರಲ್ಲಿ ನೋಡಿದೆ ಒಂಬತ್ತು ಸಾವಿರ ರೀಲು ವ್ಯೂಸು ಓಡ್ಬಿಟ್ಟಿತ್ತದು. ನಾನು ಯಾವುದು ನನಗಷ್ಟು ಓಡಿಲ್ವಲ್ಲ ನೋಡಿಬಿಟ್ಟು ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಎಲ್ಲರಿಗೂ ತೋರಿಸ್ದೆ ಆ ರೀಲ್ನ ನಾನು. ನನ್ನ ತಮ್ಮನೂ ಅಲ್ಲಿಗೆ ಹೇಳಿದ್ನಲ್ಲ ಸರ್ಪ್ರೈಸಾಗಿ ಅವನು ಬಂದಿದ್ದ ರಾಖಿ ಕಟ್ತೆ ಅಂತ ಹೇಳ್ಬಿಟ್ಟು ಅವನಿಗೂ ತೋರಿಸ್ದೆ. ಆಮೇಲೆ ನೋಡಿ ಎಲ್ಲರಿಗೂ ಖುಷಿ ಆಯಿತು. ಮತ್ತು ತಿರ್ಗಾ ಒಂದು ಎರಡು ದಿನ ಬಿಟ್ಟು ನೋಡಿದ್ರೆ ಏನು ಓಡ್ತೈತೆ ಓಡ್ತೈತೆ ಓಡ್ತೈತೆ, ಒಂದು ಲಕ್ಷ ಆಯಿತು ಹತ್ತತ್ರ, ಇವಾಗ ಎರಡು ಲಕ್ಷದ ಹತ್ತತ್ರ ನಿಂತೈತೆ ಅದು ರೀಲು ಇನ್ಸ್ಟಾಗ್ರಾಮಲ್ಲಿ. ಅದೊಂದು ರೀಲ್ ಮಾತ್ರ ಚೆನ್ನಾಗಿ ಓಡ್ತು. ಹಂಗೂ ನನ್ನ ತಮ್ಮ ರೇಗಿಸ್ತಿದ್ದ, ಏ ಅದಕ್ಕೆ ಕಣೆ ಹೇಳೋದು ನನ್ನ ಕೈಯಿಂದ ಶೇ ಅಪ್ಲೋಡ್ ಮಾಡಿದ್ರೆ ಹಿಂಗೆ ಆಗೋದು ಅಂತ. ಹಂಗಾರೆ ಬಂದ್ಬಿಡು ಡೈಲಿ ಒಂದು ಹಾಫ್ ಆನ್ ಅವರು ಬಂದು ಬಂದು ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿಕೊಟ್ಬಿಟ್ಟು ಹೋಗೋ ಅಂತ ನಾನು ಹಂಗೂ ರೇಗಿಸ್ತಿದ್ದೆ ಅವನ್ನ. ಆಮೇಲೆ ಅದೇ ರೀಲು ಫೇಸ್ಬುಕ್ಕಲ್ಲೂ ಚೆನ್ನಾಗಿ ಓಡೈತೆ. ಬಟ್ ನಂಗೆ ಗೊತ್ತಿಲ್ಲ ಫೇಸ್ಬುಕ್ಕಲ್ಲಿ ಅಷ್ಟು ಚೆನ್ನಾಗಿ ಓಡಿದೆ ರೀಲು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನು ನೋಡೋಕ್ಕೆ ಫೇಸ್ಬುಕ್ ಅಷ್ಟು ಯಾರು ಯೂಸ್ ಮಾಡಲ್ವಲ್ಲ, ನಾನು ಹಂಗೆ ಜಾಸ್ತಿ ಯೂಸ್ ಮಾಡಲ್ಲ, ನೋಡೋಕ್ಕೆ ಹೋಗಿಲ್ಲ ನಾನು. ಆಮೇಲೆ ನೆಕ್ಸ್ಟು ಒಂದು ಮಿನಿ ಬ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಮಾಮೂಲಿ ಇನ್ಸ್ಟಾಗ್ರಾಮ್ಗೆ ನಾನು ಅಪ್ಲೋಡ್ ಮಾಡ್ತೀನಲ್ವ ಮಿನಿ ಬ್ಲಾಗು, ಅದೇ ಡೈರೆಕ್ಟಾಗಿ ಅದು ಇಮೇಲ್ I D ಒಂದೇ ಆಗಿರೋದ್ರಿಂದ ಡೈರೆಕ್ಟಾಗಿ ಅದು ಫೇಸ್ಬುಕ್ ಹೋಗೇ ಹೋಗುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಅದು ಒಂದು ರೀಲ್ ಬಂದು ಎಷ್ಟು ಓಡಿದೆ ಅಂದರೆ ಮಿನಿ ಬ್ಲಾಗು ನಿಜವಾಗ್ಲೂ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಈ ಥರ ತೋರಿಸ್ತಿತ್ತು. ಏ ಇದೇನು ಮೂರು ಸಾವಿರನ ಎಷ್ಟಿದು ಅಂದ್ಬಿಟ್ಟು ನಾನು ನೀಟಾಗಿ ನೋಡ್ತೀನಿ, ಅಷ್ಟೊಂದು ಓಡೈತೆ ಅದೂ. ಆಮೇಲೆ ನಾನು ಒಂದು ಎರಡು ದಿನ ಬಿಟ್ಕೊಂಡು ನೋಡ್ತೀನಿ, ಹತ್ತತ್ರ ಈಗ ಅದು ಆರೂವರೆ ಲಕ್ಷನೋ ಏನೋ ಓಡೈತೆ ಅಂತ ಅನಿಸುತ್ತೆ ನನ್ನ ಇಷ್ಟಕ್ಕೆ. ಅದು ಚೆನ್ನಾಗಿ ಓಡೈತೆ ರೀಲು. ಆಮೇಲೆ ಅದನ್ನು ನೋಡಿಬಿಟ್ಟು ನಾನು ನನಗೆ ಶಾಕ್ ಆಯಿತು, ಈ ಮಿನಿ ಬ್ಲಾಗ್ ಇಷ್ಟೊಂದು ಓಡಿದೆಯಾ ಅಯ್ಯೋ ಅಂದ್ಬಿಟ್ಟು ನನಗೆ ತುಂಬ ಖುಷಿ ಆಯಿತು. ಹಂಗೂ ಎಷ್ಟೋ ಜನ ಅದರಲ್ಲಿ ಏನೇನೋ ಕಮೆಂಟ್ಗಳೆಲ್ಲ ಮಾಡಿದರು, ಇದರಲ್ಲೇನು ಸ್ಪೆಷಲ್ ಇದೆ, ಹಾಗೆ ಹಿಂಗೆ ದಿನನಿತ್ಯ ಎಲ್ಲರೂ ಮಾಡೋದೇ ತಾನೇ, ನೀವೇನು ಸ್ಪೆಷಲಾಗಿ ಮಾಡಿದ್ದೀರಾ ಇದರಲ್ಲಿ, ಹಾಗೆ ಹಿಂಗೆ ಅಂತ ಯಾರೋ ಒಂದಮ್ಮ ಮೆಸೇಜ್ ಮಾಡಿದ್ಲು, ಕಮೆಂಟ್ ಮಾಡಿದ್ಲು. ಅದಕ್ಕೆ ಇನ್ನೊಬ್ಳು ಇನ್ನೊಬ್ಬರು ಪಾಪ ರಿಪ್ಲೈ ಮಾಡಿದರು. ಏನಂತ ರಿಪ್ಲೈ ಮಾಡಿದರು ಗೊತ್ತಾ? ಅವ್ರ ಖುಷಿಗೆ ಅವ್ರು ಹಾಕೊತಾರೆ, ಎನಿ ಪ್ರಾಬ್ಲಮ್, ನಿಮಗೇನಾದರೂ ಪ್ರಾಬ್ಲಮ್ ಇದೆಯಾ, ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಡಿ, ಏನು ನಿಮಗೇನು ಪ್ರಾಬ್ಲಮ್ಮು ಅಂತ ಕೇಳಿದರು. ಅವರು ಅವರೇ ಅವರವರೇ ಕಮೆಂಟ್ ಕೊಟ್ಕೊಂಡಿದ್ರು. ನಿಜವಾಗ್ಲೂ ಅದೊಂದು ನೋಡಿ ನನಗೆ ಖುಷಿ ಆಯಿತು. ನೆಕ್ಸ್ಟು ಅವ ಅದಾದಮೇಲೆ ನಾನು ಕೆಳಗಡೆ ಬಂದೆ ವೀಡಿಯೋಸ್ಗಳನ್ನ, ಅವು ಇದು ಓಡೈತಿ ಅಂದಮೇಲೆ ಫೇಸ್ಬುಕ್ಕಲ್ಲಿ ನೋಡೋಣ ತಡಿ ಇನ್ನೂ ಸ್ವಲ್ಪ ವೀಡಿಯೋಗಳನ್ನ ಅಂತ ಹೇಳ್ಬಿಟ್ಟು ಆಮೇಲೆ ಹಾಕಿದ್ನ ಕೆಳಗಡೆ ಹೋಗಿ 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 ನೋಡಿದೆ, ಗಾಡಿ ಬಂತು, ಗಾಡಿ ವಿಡಿಯೋ ಬಂತು, ಬಿಳಿ ಚುಕ್ಕಿ ಬಾನಿನಲ್ಲಿ ಅದು ಬಂತು. ನೋಡಿದ್ರೆ ಅದು ಶಾರ್ಟ್ಸು ಎಷ್ಟು ಓಡೈತೆ ಅಂದರೆ ನಿಜವಾಗ್ಲೂ ಹತ್ತತ್ರ ಒಂದು ಮಿಲಿಯನ್ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಎರಡು ದಿನ ಇವಾಗ ಆಗಿರ್ಬೋದು ಅನಿಸುತ್ತೆ, ನೋಡ್ತೀನಿ, ಚೆಕ್ ಮಾಡ್ತೀನಿ. ಮಿಲಿಯನ್ ಹತ್ತತ್ರ ಆಗೋಗ್ಬಿಟ್ಟಿದೆ ಅಂತ ಅನಿಸುತ್ತೆ ನನ್ನ ಇಷ್ಟಕ್ಕೆ. ನಿಜವಾಗ್ಲೂ ಎಷ್ಟು ಕಮೆಂಟ್ಸು ಅಂದರೆ ನೂರರ ಮೇಲೆ ಹೋಗೈತೆ ಕಮೆಂಟು. ಪ್ರತಿಯೊಬ್ಬರು ಕಮೆಂಟ್ಸು ಏನು ಗೊತ್ತಾ, ಒಬ್ರದ್ದು ಬ್ಯಾಡ್ ಕಮೆಂಟ್ಸ್ ಇಲ್ಲ, ಎಲ್ಲರೂ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ರಾಯರು ನಿಮಗೆ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ, ನಿಮಗೆ ಸಕ್ಸಸ್ ಆಗಲಿ, ಆಗ ಕೆಲಸ ಎಲ್ಲ ಎಲ್ಲರೂ ಆರ್ಟ್ಗಳು, ಆಶೀರ್ವಾದ, ಕೈ ಮುಗಿಯೋದು, ಮತ್ತು ಕಂಗ್ರ್ಯಾಟ್ಸ್ ಕಂಗ್ರ್ಯಾಟ್ಸ್ ಕಂಗ್ರ್ಯಾಟ್ಸ್, ಎಷ್ಟು ಕಂಗ್ರ್ಯಾಟ್ಸ್ಗಳು ಬಂದಿದೆ ಅಂದರೆ ಕನಸಿನ ಗಾಡಿ ಒಳ್ಳೇದಾಗಲಿ, ನಮಗೂ ಈ ಥರ ಕನಸಿನ ಗಾಡಿ ತೊಗೋಬೇಕು ಅಂತ ಆಸೆ ಇದೆ, ಯಾವತ್ತಾಗುತ್ತೋ ಗೊತ್ತಿಲ್ಲ ಅಂತ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೂ ಎಷ್ಟು ಖುಷಿಯಾಗೋಯ್ತು ಅಂದರೆ, ನಿಜ ನನ್ನ ವೀಡಿಯೋಗೆ ಇಷ್ಟೊಂದು ಬಂದ್ಬಿಟ್ಟಿದ್ಯಾ ಕಮೆಂಟ್ಸು, ಅಯ್ಯೋ ನನ್ನ ವೀಡಿಯೋನ ಇದು ನನಗೆ ಶಾಕ್ ಆಯಿತು. ನಿಜವಾಗ್ಲೂ ಇಷ್ಟು ಓಡುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಅದ್ರ ಜೊತೆಗೆ ಅದರದ್ದು ಲಿಂಕ್ ನಾನು ಹಾಕ್ತೀನಿ, ನೀವು ನೋಡ್ಬೋದು ಬೇಕಿದ್ದರೆ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿ ಒಂದು ಸಲ ಬೇಕಿದ್ದರೆ.
ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೂ ಹೇಳ್ತೀನಿ ನಿಮಗೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.